ನಮಸ್ಕಾರ ಏನು ಇವತ್ತು ಹೇಳ್ಬೇಕು ಹೇಳ್ಬೇಕಂದ್ರೆ ತುಂಬ ನಿಜವಾದ ನನಗೆ ತುಂಬ ಸಂತೋಷದ ದಿನ ಅನಿಸುತ್ತೆ ಯಾಕಂದರೆ ಇವಾಗ ಮೂರನೇ ತಾರೀಕು ಎರಡನೇ ತಿಂಗಳು ಇಪ್ಪತ್ತಾರನೇ ವರ್ಷ ಎರಡು ಸಾವಿರದ ಇಪ್ಪತ್ತಾರು ನಾನು ಪ್ರತಿ ವರ್ಷ ನಾನು ಚಿಕ್ಕವನಾದ ಚಿಕ್ಕವನಾಗಿದ್ದಾಗ ಈ ಸಿ ಟಿ ಎಮ್ ಅಂತಂದರೆ ಚಿನ್ನತಿಪ್ಪ ಸಮುದ್ರಂ ಸಿ ಟಿ ಎಮ್ ಅಂದರೆ ಅದು ಮೊದಲ ವರ್ಷ ಮತ್ತೆ ನಾವು ಅಮ್ಮ ಅಪ್ಪ ನಾನು ಚಿಕ್ಕವನಿದಾಗ ಇಲ್ಲಿ ಕರ್ನಾಟಕ ಬಂದು ಸೆಟ್ಲ್ ಆದಮೇಲೆ ಮತ್ತೆ ಆ ಅಮ್ಮ ಅಪ್ಪ ಅವರು ಪ್ರತಿ ಒಂದು ವರ್ಷವೂ ಅವರು ಬದುಕಿರೋವರೆಗೂ ಪ್ರತಿ ವರ್ಷನೂ ಒಂದು ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ರು ಈ ಸಿ ಟಿ ಎಂ ಗಂಗಾ ಭವಾನಿ ವಾರ್ಷಿಕೋತ್ಸವ ಅಂತ ದೀಪೋತ್ಸವ ಅಂತ ಅದೇ ರೀತಿ ನಾನು ಒಂದು ಇವಾಗ ಒಂದು ಐದು ವರ್ಷದಿಂದ ಕಂಟಿನ್ಯೂ ಆಗಿ ಶ್ರೀ ನಮ್ಮ ವಾನಗ್ಯನಳ್ಳಿ ಗ್ರಾಮದಲ್ಲಿ ಶ್ರೀ ಮೇಘಮಂಡ್ ಮಂಡಲೇಶ್ವರಿ ತಾಯಿ ಆಶೀರ್ವಾದದಿಂದ ಯಾಕಂದರೆ ಗಂಗಮ್ಮ ಅಂದರೆ ಎಲ್ಲ ಗಂಗಮ್ಮ ಗಂಗಮ್ಮನೇ ಯಾವ ದೇವಸ್ಥಾನ ಹೆಸರು ಬೇರೆ ಇರ್ಬೋದು ತಿರುಪತಿ ಗಂಗಮ್ಮ ಬೈಕೊಂಡ ಗಂಗಮ್ಮ ಅಂತ ಬಟ್ ಎಲ್ಲದಕ್ಕೂ ನಮ್ಮ ಜಗನ್ಮಾತೆ ಜಗಜ್ ಜನನಿ ಈ ನಮ್ಮ ಸೃಷ್ಟಿಕ ಕರ್ತನೇ ಗಂಗಮ್ಮ ಅಂತ ಹೇಳ್ತಾರೆ ಅದರಿಂದ ಆ ಅಮ್ಮನ ಒಂದು ದೀಪೋತ್ಸವ ಮಾಡಬೇಕಂತ ನಾನು ಅಂದ್ಕೊಂಡಾಗ ನಮ್ಮ ವಾನಗ್ಯನಲ್ಲಿ ಗ್ರಾಮಸ್ಥರು ಅದಕ್ಕೆ ತುಂಬ ಜನ ಸಾಥ್ ಕೊಟ್ಟು ಅವರು ದೀಪಗಳು ಇದೆಲ್ಲ ಮಾಡಿದ್ದಾರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನಮ್ಮ ಈ ವಾಣಗೇನಹಳ್ಳಿ ಗ್ರಾಮಕ್ಕೆ ಶ್ರೀ ಮೇಘಮಂಡೇಶ್ವರಿ ತಾಯಿ ಆಶೀರ್ವಾದ ಸದಾ ಇರಬೇಕು ಅಂತ ಯಾವುದೇ ಇರಬೇಕು ಯಾವುದೋ ಒಂದು ಅಡೆತಡೆಗಳು ಇಲ್ದಿರ ನಮ್ಮ ತಾಲ್ಲೂಕಿಗೆ ನಮ್ಮ ನಮ್ಮ ಕರ್ನಾಟಕಕ್ಕೆ ಒಳ್ಳೆಯದಾಗಬೇಕಂತ ನಾವು ಪ್ರತಿಯೊಬ್ಬರು ಪ್ರತಿಯೊಬ್ಬರು ಇಲ್ಲಿ ಬಂದಿರೋರೆಲ್ಲ ಬೇಡ್ಕೊಂಡಿದ್ದೀವಿ ಆ ತಾಯಿ ಆಶೀರ್ವಾದ ನೀಡಿದೆ ಯಾಕಂದರೆ ನಾವು ಒಂದು ಹಬ್ಬ ಮಾಡಬೇಕಂತಂದಾಗ ಅದು ಶುಭ ಸೂಚನೆ ಅಂತ ಪ್ರತಿಯೊಂದೂ ಆಗಲಿ ಎಲ್ಲ ನಮಗೆ ತುಂಬ ಒಳ್ಳೇದಾಗಿ ಇದಾಗಿದೆ ಅದೇ ರೀತಿ ಇವತ್ತು ಏನು ನಾವೊಂದು ಈ ಥರ ಹಬ್ಬ ಮಾಡ್ತಿದ್ದೆ ಬರಬೇಕಂತಂದರೆ ನನಗೆ ಹೇಳ್ಬೇಕಂದ್ರೆ ನನ್ನ ನನ್ನ ತಂದೆ ತಾಯಿ ವೆಂಕಟೇಶಪ್ಪ ಪಾರ್ವತಮ್ಮ ಅವರು ನಾನು ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ದೀನಿ ಅವರು ನನಗೆ ಜನ್ಮ ನೀಡಿದ್ದಾರೆ ಆದರೆ ಶ್ರೀ ಆಲಂಗೂರು ಆಲಂಗೂರು ಶ್ರೀನಿವಾಸ್ ಅವ್ರು ಇಲ್ದಿರ ನಾನು ಯಾವ ಕಾರ್ಯಕ್ರಮ ಮಾಡೋದು ಆಗಲ್ಲ ಯಾಕಂದರೆ ಅದು ಅವ್ರು ನನಗೆ ಒಂದು ತಂದೆ ರೀತಿ ಬೆಳೆಸಿದ್ದಾರೆ ನಾನು ಅದಕ್ಕೋಸ್ಕರ ನಾನು ಅವ್ರನ್ನ ಯಾವತ್ತು ಯಾವ ಬ್ಯಾನರ್ಗಾಗಲಿ ಇದಕ್ಕಾಗಲಿ ನಾನು ಅದು ನನ್ನ ಒಂದು ಅವ್ರು ಹೇಳ್ತಾ ಇದ್ರು ನಿಜವಾಗಲೂ ನಾನು ಹೋದ್ಮೇಲೆ ಆ ನೋ ನಿಮ್ಗೆ ಗೊತ್ತಾಗುತ್ತೆ ಅಂತ ಜೋಡಿಲಿ ನಾನು ಚಿಕ್ಕವನ್ನ ಇದ್ದಾಗ ನಿಜವಾಗ್ಲೂ ಇವಾಗ ಅನಿಸುತ್ತೆ ನೋಡಿ ಅವರು ಇಲ್ಲ ಅಂತಂದ್ರು ಅವರು ನನಗೆ ಆವಾಗಿರೋ ಪರಿಚಯಗಳು ಇವಾಗಿ ಇವತ್ತು ಈ ಜನ ಇಲ್ಲಿ ಇಷ್ಟು ಜನ ಬರ್ಬೇಕಂದ್ರೆ ನಿಜವಾಗ್ಲು ಹೇಳ್ಬೇಕಂದ್ರೆ ಅದಕ್ಕೂ ನನ್ನ ತಂದೆ ತಾಯಿಯ ಆಶೀರ್ವಾದನು ನಮ್ಮ ಆಲಂಗೂರು ಸಿಂಗ್ನ ಆಶೀರ್ವಾದ ಎಲ್ಲಕ್ಕಂತೂ ಮಿಗಿಲಾಗಿ ಆ ಬೋಯ್ಕೊಂಡ ಗಂಗಮ್ಮ ದೇವಿ ಆಶೀರ್ವಾದನು ಇದೆ ಅಂತ ನಾನು ನಂಬುತ್ತೀನಿ ಅದೇ ರೀತಿ ಇವತ್ತು ಇಲ್ಲಿ ಕಾರ್ಯಕ್ರಮಕ್ಕೆ ಎಲ್ಲ ಬಂದು ಶ್ರೀ ಶ್ರೀ ತಾಯಿ ಆಶೀರ್ವಾದ ಪಡೆದು ಎಲ್ಲ ಹೋಗಿದ್ದಾರೆ ಅನೇಕ ಗಣ್ಯ ವ್ಯಕ್ತಿಗಳು ಅವರು ಇವರು ಅಂತೆಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರೆ ನನಗೆ ತುಂಬ ಸಂತೋಷವಾಯ್ತು ಒಂದು ಫೋನ್ ಕಾಲ್ಗೆ ನಾನು ಈ ತರ ಮಾಡ್ತಾ ಇದ್ದೀನಿ ಅಷ್ಟೊಂದು ಪ್ರೀತಿಯಿಂದ ಬಂದು ಆ ದೇವಿ ಆಶೀರ್ವಾದ ಪಡೆದು ಪ್ರಸಾದ ಸ್ವೀಕರಿಸಿ ಎಲ್ಲರೂ ಹೋಗಿದ್ದಾರೆ ಅವ್ರಿಗೆಲ್ರಿಗೂ ನಾನು ನನ್ನ ಫ್ಯಾಮಿಲಿ ಕಡೆಯಿಂದ ನಾನು ಧನ್ಯವಾದಗಳು ತಿಳಿಸ್ತೀನಿ ಅದೇ ರೀತಿ ನನ್ನ ಶ್ರೀಮತಿ ಈ ಶ್ರೀದೇವಿ ಏನಿದೆ ಅಂದರೆ ಈ ಕಾರ್ಯಕ್ರಮಕ್ಕೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಥರ ಮಾಡೋಣ ಅಂತ ಅವರು ಪ್ರೋತ್ಸಾಹ ನೀರು ಫಸ್ಟ್ ಎಲ್ಲಿದ್ದೆ ಅವರು ಮಾಡಬೇಕು ಅಮ್ಮ ಅಪ್ಪ ತಿರೋದಾಗೆ ನಾವು ಮಾಡ್ತಾ ಇದ್ದು ಮೊದಲು ಮಾಡ್ತಾ ಇದ್ವಿ ಇವಾಗ ಮಾಡ್ಬೇಕಂತ ಅವರು ಇದಕ್ಕೆಲ್ಲ ಪ್ರೋತ್ಸಾಹ ಇದ್ರಂದ್ರು ಅವರು ಇದಕ್ಕೆ ಬೆನ್ನಿನ ಬಾಗಿಲು ನಿಂತು ಇದು ಮಾಡಿ ನಿಜವಾಗ್ಲು ಹೇಳ್ಬೇಕಂದ್ರೆ ತುಂಬಾ ಖುಷಿ ಆಗುತ್ತೆ ಅಷ್ಟು ಮಾತ್ರ ನಮ್ಮ ಅವರು ನಿಜವಾಗ್ಲು ಹೇಳ್ಬೇಕಂದ್ರೆ ಅವ್ರು ಸುಮಾರು ಕಾರ್ಯಗಳು ಅವ್ರು ಮಾಡಿ ಅವ್ರು ಇದು ಮಾಡಿದ್ರು ಅವರು ಈ ಕಾರ್ಯಕ್ರಮ ಇಲ್ಲ ಅದೊಂದು ಲೋಟ್ ಇದೆ ಹೇಳ್ಬೇಕಂದ್ರೆ ಅದಕ್ಕೆ ಶ್ಯಾಮ್ಲಕ್ ಅವರು ಬಂದಿದ್ದಾರೆ ಅದೇ ರೀತಿ ನಮ್ಮ ಕುಟುಂಬ ಸದಸ್ಯರು ಇವನು ಸೀನಾದ್ರೆ ತುಂಬಾ ರಿಸ್ಕ್ ತಗೊಂಡಿದ್ದಾರೆ ಅಂದ್ರೆ ನಿಜವಾಗ್ಲು ಯಾವುದೇ ಕಾರ್ಯಕ್ರಮ ಕಾರ್ಯಕ್ರಮದ ನಿಜವಾಗ್ಲೂ ಬಂದು ನೀವು ಮಾಡ್ತೀರಾ ಮಾಡ್ತೀರ ತಿಳಗಾಲ ಹೇಳ್ತೀನಿ ಪಾದಾಭಿ ಒಂದು ಪ್ರತಿ ಒಬ್ಬರಿಗೆ ಅಂತ ನಾನು ಹೇಳ್ತಾ ಈ ಎರಡ್ ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟ ನಿಮ್ಮ ಎಲ್ರಿಗೂ ಅಂದಿಸುತ್ತ ಎರಡ್ ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಒಂದು ಸಂಘಟನೆ ಇನ್ನೊಂದು ಸಂಘಟನೆ ೂ ಸಹ ಸೇರಿ ಸರ್ ಈ ಪ್ರಶ್ನೆಗೆ ನಾನು ಒಂದೇ ಉತ್ತರ ಕೊಡ್ತೀನಿ ಯಾಕಂದ್ರೆ ಪಕ್ಷ ಪಾರ್ಟಿ ಅನ್ನೋದು ವೋಟ್ ಹಾಕೋ ದಿನ ಇರ್ಬೇಕು ಅಂತ ನನಗೆ ನನ್ನ ಬೆಳೆಸಿರೋ ಆಲಂಗೂರು ಸಿನನ್ ಅವರು ಹೇಳ್ತಾ ಇದ್ರು ಅದೇ ರೀತಿ ನನಗೂ ಅಷ್ಟೇ ಎಲ್ಲ ಪಾರ್ಟಿಗಳಲ್ಲಿ ಸುಮಾರು ಇತಿಹಾಸಿಗಳಿದ್ದಾರೆ ಫ್ರೆಂಡ್ಸ್ ಇದ್ದಾರೆ ಇವತ್ತು ಅಷ್ಟೇ ಎಲ್ಲ ಪಾರ್ಟಿಗಳಿಂದ ಪ್ರತಿಯೊಬ್ರು ಬಂದಿದ್ದಾರೆ ಮನೆ ಕಾರ್ಯಕ್ರಮ ಅಂತ ಅದಕ್ಕೆ ನಾನು ನಿಜವಾಗ್ಲೂ ಅವ್ರಿಗೆಲ್ಲರಿಗೂ ನಾನು ಋಣ ಅಂತ ಹೃದಯ ತೀರ್ಸಕ್ ಅಷ್ಟು ಪ್ರೀತಿಯಿಂದ ಬಂದಿದ್ದಾರೆ ಅವ್ರಿಗೆಲ್ಲ ಎಲ್ಲದಕ್ಕೂ ಧನ್ಯವಾದಗಳು ಹೇಳ್ತೀನಿ ಸರ್ವಸ್ಥಾನ ಸರ್ ಮೇಘಮಂಡಲೇಶ್ವರಿ ದೇವಿದು ನಿಜವಾಗ್ಲೂ ಇತಿಹಾಸ ಹೇಳ್ಬೇಕಂದ್ರೆ ಇದು ವಾಣಿಗ್ಯನಲ್ಲಿ ಗ್ರಾಮದಲ್ಲಿ ಮಾಡಿದ್ದಾರೆ ಬಟ್ ಇತಿಹಾಸ ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಸರ್ ಯಾಕಂದ್ರೆ ನಾನು ಬಂದ ಮುಂಚೆನೂ ಇದೆ ಅಂತ ಇದು ಸುಮಾರು ವರ್ಷಗಳಿಂದ ಅನೇಕ ಜನ ಗಣ್ಯ ವ್ಯಕ್ತಿಗಳು ಇದನ್ನೆಲ್ಲ ಇದು ಮಾಡಿ ಡೆವಲಪ್ ಮಾಡಿ ಇದು ಮಾಡಿದ್ದಾರೆ ಸರ್ ಇವತ್ತು ನಮ್ಮ ವಾನಗನಲ್ಲಿ ಗ್ರಾಮಕ್ಕೆ ಬಂದಿರುವ ಪ್ರತಿಯೊಂದು ಒಬ್ಬರಿಗೂ ಎಲ್ಲ ಗಣ್ಯರಿಗೂ ನನ್ನ ಹಿತೇಶಿಗೂ ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ ಏನು ಇವಾಗ ನಮ್ಮ ಎಂ ಪಿ ಅವರು ಮಲ್ಲೇಶ್ ಇದ್ದಾರೆ ಅವರ ತಾಯಿಯವರು ಅನ್ನ ಅಂತ ಅವರು ಬಂದಿದ್ದಾರೆ ಮಂಗಮ್ಮ ಮುನಿಸಾಮಿ ಅಂತ ಅವರು ನಿಜವಾಗಲೂ ಅಮ್ಮ ಅಮ್ಮನವರು ಬಂದಿದ್ದಾರೆ ಅವ್ರಿಗೆ ನಾನು ಧನ್ಯವಾದಗಳು ತಿಳಿಸ್ತೀನಿ ಅದೇ ರೀತಿ ನಮ್ಮ ಬಾಲಯ್ಯ ಬಾಬು ಕಡೆಯಿಂದ ನನಗೆ ಅವರಂದ್ರೆ ತುಂಬ ಪ್ರಾಣ ಅವರ ಕಡೆಯಿಂದ ಫ್ಯಾಮಿಲಿಯಿಂದ ಒಬ್ಬರು ಬರಬೇಕಾಗಿತ್ತು ಅವ್ರು ಬರೋಕ್ಕೆ ಕೆಲವು ಕಾರಣದ ಬಂದಿಲ್ಲ ಅದಕ್ಕೆ ನಮ್ಮ ನಂಬೂರು ಸತೀಶ್ಣನವರು ಅದೇ ರೀತಿ ನಮ್ಮ ಕರ್ನಾಟಕ ಕನ್ವೀನರ್ ಕಾಂತಾರಾವ್ ಸಾರ್ ಅವರು ಅದೇ ರೀತಿ ನಮ್ಮ ಎಚ್ ನಾಗೇಶ್ ಸರ್ ಅವರು ಎಚ್ ನಾಗೇಶ್ ಸರ್ ಅಂದ್ರೆ ನನಗೆ ತುಂಬ ಪ್ರೀತಿ ಯಾಕಂದರೆ ನಮ್ಮ ಆಲಂಗೂರು ಅವರ ಸ್ಟ್ಯಾಚು ಏನು ಓಪನ್ ಮಾಡಿದ್ರು ನಿಜವಾಗ ಆ ವಿಷಯದಿಂದ ನನಗೆ ತುಂಬ ಅವರು ಇದು ಕೆಲವ್ರು ಇನ್ನೂ ಬರಬೇಕಾಗಿತ್ತು ನಮ್ಮ ಶಾಸಕರು ಬರಬೇಕಾಗಿತ್ತು ಅವರು ಫೋನ್ ಮಾಡಿ ಹೇಳಿದರು ಬಾಲು ಇಲ್ಲ ಸೆಷನ್ ಇದೆ ಅದರಿಂದ ಸ್ವಲ್ಪ ಬರೋಕ್ಕಾಗಲ್ಲ ಫ್ರೀ ಇದಾಗ ಮನೆಗೆ ಬಂದು ಹೋಗ್ತೀನಿ ಅಂತ ಅವರು ಹೇಳಿದರು ಇನ್ನೂ ಅನೇಕ ಜನ ಬರ್ತಾ ಇದ್ದಾರೆ ಇದ್ದಾರೆ ಬಂದು ಹೋಗಿದ್ದಾರೆ ನಮ್ಮ ರಘುಪತನ್ನು ಶ್ಯಾಮೇಗೌಡನ್ನು ನಮ್ಮ ಜೆಡಿಎಸ್ ಅಧ್ಯಕ್ಷರು ನಮ್ಮ ಕಾಡೇಪಲ್ಲಿ ನಾಗರಾಜನ್ ಅವರು ಬೆಲ್ಲಕ್ಕೇನೆ ಬಂದ್ಬಿಟ್ಟಿದ್ದಾರೆ ಅದೇ ಅಮರ್ಜ್ಯೋತಿ ಶಾಲೆಯ ಮುಖ್ಯಸ್ಥರು ನಾಗರಾಜಣ್ಣ ಅಶೋಕ್ ಸಾರು ಅನೇಕ ಜನ ಬೇಕಂದ್ರೆ ಎಲ್ಲ ಬಂದು ಇದ್ದಾರೆ ಬಂದು ನಮಗೆ ಅವರು ಆಶೀರ್ವಾದ ನನಗೆ ಕೊಟ್ಟಿದ್ದಾರೆ ಆ ತಾಯಿ ಆಶೀರ್ವಾದ ಅವರು ಪಡೆದಿದ್ದಾರೆ ಹೋಗಿದ್ದಾರೆ ಅವರು ನಾನು ನಮ್ಮ ವಾಣಗಾನ ಅಲ್ಲಿ ಗ್ರಾಮ ಗ್ರಾಮದ ಪರವಾಗಿ ನಾನು ಎಲ್ರಿಗೂ ಸನ್ ಎಲ್ರಿಗೂ ಅಭಿನಂದನೆ ತಿಳಿಸ್ತೀನಿ